ಈಗ fun and masti ಸುತ್ತು bhavya ಮತ್ತು vignesh ಅವರೊಂದಿಗೆ. ಸೊ ಇದು ಆ, ಒಂದು ಗೇಮ್ ಥರ, ಬಟ್ ಆಲ್ಸೋ ನೀವು ರಿಲೇಷನ್ಶಿಪ್ ಗೈಡ್ ಆಗಿರೋದ್ರಿಂದ ನಿಮ್ಮ ಪ್ರಕಾರ ಈ ಜೋಡಿ ಯಾಕಿಷ್ಟ ಆಗ್ತಾರೆ ಅನ್ನೋದನ್ನು ನೀವು ಮೂರು ಕಾರಣಗಳ ಥರ ಕೊಡ್ತಾ ಹೋಗ್ತೀರ.
ಓಕೆ. ಹ್ಞೂ okay
ಸೊ ನಮ್ಮ ಭಾರತೀಯ ಚಿತ್ರರಂಗದಲ್ಲಿ ಆ, ಅನುರೂಪ ದಾಂಪತ್ಯದಿಂದಲೂ ನಮ್ಗೆ ಇವರು ಇಷ್ಟ ಆಗ್ತಾರೆ. ಸೊ ಅದು ನಮಗೆ ಗೊತ್ತಿರೋಂಥದ್ದು, ಬಟ್ ಯಾಕೆ ಅನ್ನೋದನ್ನು ನೀವು ಹೇಳೋದು. ಓಕೆ, ಸೊ ನೀವು ಕಂಡ ಹಾಗೆ ಇವರ ವ್ಯಕ್ತಿತ್ವ ಇಂಡಿವಿಜುವಲಿ ಆರ್ ಇವರ ಲಾಂಗ್ ಸ್ಟ್ಯಾಂಡಿಂಗ್ ರಿಲೇಷನ್ಶಿಪ್ ಆ್ಯಂಡ್ ಬಾಂಡಿಂಗಿಂದ ನೀವು ಗುರುತಿಸಬಹುದಾದಂಥ ಕಾರಣಗಳೇನು ಅಂತ.
okay
ಮೊದಲನೇ ಜೋಡಿ ರೆಬೆಲ್ ಸ್ಟಾರ್ ಅಂಬರೀಷ್ ಅವರು ಮತ್ತು Sumalatha ma'am.
okay I think they both are north pole and south pole ಅವರಿಬ್ಬರು. ಅಂಬರೀಷ್ ಅವರು is more into he's a people person, and Sumalatha ಅವ್ರು ಬಂದು ಅವ್ರು she likes to be in her own space, introvert ಅಂತ ಹೇಳ್ಬೋದು. ಬಟ್ ಏನು ಅಂತ ಅಂದರೆ ಅವರಿಬ್ಬರು ಅವರಿಬ್ಬರಿಗೂ ಪ್ರಾಪರಾಗಿ ಸ್ಪೇಸ್ ಕೊಟ್ಟಿದ್ದಾರೆ. ಅವರಿಬ್ಬರು ಅವರಿಬ್ಬರ ಲೈಫಲ್ಲಿ ತುಂಬ ಇಂಟರ್ಫಿಯರ್ ಆಗೋಕ್ಕೆ ಹೋಗಲ್ಲ. So I think that helps them. ಅವರ ಅದು ಐಡೆಂಟಿಫೈ ಮಾಡ್ಬೋದು.
Okay, ಬಿಗ್ ಬಿ ಅಮಿತಾಬ್ ಬಚ್ಚನ್ ಅವರು ಮತ್ತು ಜಯ ಬಾದ್ರಿ ಅವರು.
So I think appearance matter ಆಗಲ್ಲ ಅವರಿಬ್ಬರು ವಿಚಾರದಲ್ಲಿ, because Amitabh Bachchan ನೋಡಿದ್ರೆ is six plus six feet plus and Jaya ma'am ನೋಡಿದ್ರೆ she's short. I think appearance doesn't matter in terms of relationship ಅನ್ನೋದು ಅವರಿಬ್ಬರಲ್ಲಿ ಗೊತ್ತಾಗುತ್ತೆ.
ಸೊ ಮುಂದಿನ ಜೋಡಿ ಈಗ ಕನ್ನಡಿಗರು ತುಂಬ ಇಷ್ಟಪಡುವಂಥ ರಾಕಿಂಗ್ ಸ್ಟಾರ್ yash ಅವರು ಮತ್ತು radhika ಅವರು.
ಸೊ ಅವರಲ್ಲಿ ನಾನು ರಿಲೇಟ್ ಮಾಡ್ಕೊಳಕ್ಕಾಗೋದೇನು ಅಂತಂದರೆ their friendship, they very close friends, and ಹಾಗೂ <clears throat> the way they handle their family. ಈಗ yash ಅವರು he's going way beyond his success. ಹಾಗೆ radhika ಅವರು ಕೂಡ ಒಬ್ಬ ನಟಿ ಆಗಿದ್ರೂ ಕೂಡ ಅಲ್ಲಿ I don't see they dominating each other. ಇಬ್ಬರು ಇಬ್ಬರನ್ನು ಸಪೋರ್ಟ್ ಮಾಡ್ಕೋತಾ ಇದ್ದಾರೆ. Radhika ma'am, I think she loves being a mother as well. So ಅದನ್ನು ಬ್ಯಾಲೆನ್ಸ್ ಮಾಡ್ತಾ ಇದ್ದಾರೆ, ಹಸ್ಬೆಂಡ್ ಸಕ್ಸಸ್ನು ಬ್ಯಾಲೆನ್ಸ್ ಮಾಡ್ತಾ ಇದ್ದಾರೆ. ಆ್ಯಂಡ್ ಅವರಿಬ್ಬರದು ಆಲ್ಮೋಸ್ಟ್ ಸಿಮಿಲರ್ ಮೈಂಡ್ ಸೆಟ್ ಇರೋದ್ರಿಂದ ಅವರ ಫ್ರೆಂಡ್ಶಿಪ್ಪನ್ನು ನೋಡಿ ಕಲಿಬೋದು.
ಸೊ ರಜನಿಕಾಂತ್ ಸರ್ ಮತ್ತು ಲತಾ ಅವರು.
ಅವರಿಬ್ಬರು ಬೇರೆ ಬೇರೆ ಬ್ಯಾಕ್ಗ್ರೌಂಡಿಂದನೇ ಬಂದಿರೋದು. Rajinikanth sir movie industry and they are from a different culture and background. So Rajinikanth ಅಂದರೆ ಲತಾ ಮ್ಯಾಮ್ ಬಂದು ರಜನಿಕಾಂತ್ ಸರ್ಗೆ ತಗೊಳ್ಳುವಂಥ ಸ್ಟ್ಯಾಂಡ್ ಹಾಗೂ ಅವರನ್ನು ಜವಾಬ್ದಾರಿ ಅಂತ ತೊಗೊಂಡಿರೋದು. ರಜನಿಕಾಂತ್ ಸರ್ ಅವರಿಗೆ ತುಂಬ ಬ್ಯಾಡ್ ಹ್ಯಾಬಿಟ್ಸ್ ಇತ್ತು, ಕುಡಿಯೋದು ಮತ್ತು ಫ್ರೆಂಡ್ಸ್ ಜೊತೆ ಇರೋದು, ಸಿಗರೇಟ್ ಸೇದೋದು. ಸಾಕಷ್ಟು ಇಂಟರ್ವ್ಯೂಸಲ್ಲಿ ಹೇಳಿರೋದನ್ನು ಕೇಳಿಸ್ಕೊಂಡಿದ್ದೀನಿ. If not Latha, I don't know how I would be ಅಂತ. ಸೊ ಲತಾ ಮ್ಯಾಮ್ ಬಂದು ಅವರನ್ನು ಅವರ ಲವ್ವಿಂದನೇ ಚೇಂಜ್ ಮಾಡಿದ್ದಾರೆ ಅಂತ ಹೇಳ್ಬೋದು ಅವರು. ಸೊ ಅವರಿಂದ ಅವರ ಹ್ಯಾಬಿಟ್ಸ್ ಇರ್ಬೋದು, ಹೆಲ್ತ್ ಇರ್ಬೋದು, ಅವ್ರ ಪ್ರೀತಿಯಿಂದ ಚೇಂಜ್ ಮಾಡಿದ್ದಾರೆ ಅಂತ ಹೇಳೋದು. ಸೊ ಟೇಕಿಂಗ್ ಒಬ್ರಿಗೊಬ್ರು ತಗೊಳ್ಳುವಂಥ ಜವಾಬ್ದಾರಿ, ಆ ಸ್ಟ್ಯಾಂಡ್, ಆ ಲವ್, ಅದನ್ನು ಐಡೆಂಟಿಫೈ ಮಾಡ್ಬೋದು.
ಶಾರುಖ್ ಖಾನ್ ಮತ್ತು ಗೌರಿ ಅವರು.
Okay, two different extremes actually. ಇಬ್ಬರು ಬೇರೆ religion <laughs> and yeah, so religion doesn't matter, and at the same time ಯಾರೇ ವ್ಯಕ್ತಿ ಹೇಗೆ ಇರಲಿ ಅವ್ರನ್ನ ಅಕ್ಸೆಪ್ಟ್ ಮಾಡ್ಕೊಬೇಕು ಅನ್ನೋದು ಅವರಿಬ್ಬರಲ್ಲಿ ಅರ್ಥ ಮಾಡ್ಕೊಳ್ಳೋದು ಗೊತ್ತಾಯಿತು.
Religion
Because Shahrukh Khan is a totally a big stardom and Gauri ma'am. So I think accepting
and romance also.
yeah <laughs>
S.
King of romance ಅಲ್ವಾ ಶಾರುಖ್ Khan.
Yeah,
<laughs>
So ಈಗ ನೀವು ಹೇಗೆ ಒಂದಷ್ಟು ಟಿಪ್ಸ್ನ ಕೊಡ್ತೀರೋ ಆ ಥರನೇ ಜೆನಿಲಿಯಾ ಅವರು ಕೆಲವೊಂದು ಮಾತಾಡಿದ್ದನ್ನ ನಾವು Instagram ನೋಡಿರ್ತೀವಿ, ಈಗ ಜೆನಿಲಿಯಾ ಮತ್ತು ರಿತೇಶ್ ಅವ್ರ ಬಗ್ಗೆ.
ಹಾಂ,
ಸೊ ಆ ಜೋಡಿ.
I think they are very crazy about each other.
cute
Like ಈಗ ನೋಡಿದ್ರೆ we have shades.
cute couple ಅವರು.
ಇವಾಗ ನೀವು ಯಾರು, we have shades of all of it in our life as well. ಅವ್ರು ಏನು ಅಂತ ಅಂದರೆ they very cool. ಇವಾಗಲೂ ನೋಡಿದ್ರೆ ಜೆನಿಲಿಯಾ ರಿತೇಶ್ನ ಅಷ್ಟು ಇಷ್ಟಪಡ್ತಾರೆ, ತುಂಬ ಫನ್ ಮಾಡ್ತಾರೆ. ಆ್ಯಂಡ್ ರಿತೇಶು ಅಷ್ಟೇ, ಎಲ್ಲಾದರೂ ಫಂಕ್ಷನ್ಸ್ ಇರ್ಬೋದು, ಬೇರೆ ಕಡೆ ಇರ್ಬೋದು, the way he respects her. So I think that madness and laughter is keeping them alive.
Sachin Tendulkar ಮತ್ತು ಅಂಜಲಿ ಅವರು.
ಏಜ್ ಡಸಂಟ್ ಮ್ಯಾಟರ್ ಅವರಿಬ್ಬರ ವಿಚಾರದಲ್ಲಿ. Height doesn't matter. Okay, so yeah, this two are the things ಅವರಿಬ್ಬರ ವಿಚಾರ.
ಹ್ಞೂ ಹ್ಞೂ ನಮ್ಮ ರಿಯಲ್ ಸ್ಟಾರ್ ಉಪೇಂದ್ರ ಸರ್ ಮತ್ತು ಪ್ರಿಯಾಂಕಾ ಅವರು.
<laughs> ಓಕೆ, ಇಲ್ಲಿ ಅಗೇನ್ ಲ್ಯಾಂಗ್ವೇಜ್ ಬ್ಯಾರಿಯರ್ಗೆ ಇಲ್ಲ ಅಂತ ಹೇಳೋಕ್ಕೆ, ಈ ಎಲ್ಲರಲ್ಲೂ love is dominating. It's not the husband or wife is dominating.
ಹ್ಞೂ
ಇವಾಗ ಅವರು ಬೆಂಗಾಲಿ, ಇವರು ಕರ್ನಾಟಕದಲ್ಲಿ ಬ್ರಾಹ್ಮನ್. ಬಟ್ ಏನು ಅಂತ ಅಂದರೆ they don't take life seriously. Like I said, ಅವರು ಸ್ಪಿರಿಚುಲಿ ಕನೆಕ್ಟೆಡ್ ಇದ್ದಾರೆ ಉಪೇಂದ್ರ ಸರ್ ಕೂಡ. ಹಾಗಾಗಿ ಅವ್ರ ಲೈಫು ಸ್ಮೂತಾಗಿ ಹೋಗ್ತಾ ಇದೆ. ಆ್ಯಂಡ್ their parents parents ಆಗಿ ಕೂಡ they are doing their best. So ಅದನ್ನು ಕಲಿಬೋದು. They don't take life.
Surya ಮತ್ತು ಜ್ಯೋತಿಕಾ ಅವರು.
My favourite couple <laughs> Radhika Yash ಇರ್ಬೋದು, ಸೂರ್ಯ ಇವರು ಇರ್ಬೋದು. Radhika ma'am and sorry Jyothika ma'am and Suriya has been friends for a long time.
Hmm hmm
Six years ಮೇಲೆ ಅವರು ಫ್ರೆಂಡ್ಸ್ ಆಗಿದ್ರು. ಜ್ಯೋತಿಕಾ ಮ್ಯಾಮ್ ಬಂದಾಗ Suriya was the only friend she had.
Oh
And then after that ಅವರಿಬ್ಬರದು ರಿಲೇಷನ್ಶಿಪ್ ಆಗಿ ಕನ್ವರ್ಟ್ ಆದಮೇಲೆ ಈಗಲೂ ಕೂಡ she tells the same thing, we are friendship is very strong ಅಂತ ಹೇಳ್ತಾರೆ. So that is one thing I love.
hmm So Ranveer Singh ಮತ್ತು ದೀಪಿಕಾ ಅವರು.
Okay, so Ranveer Singh again Deepika ಇಬ್ಬರು ಒಂಥರ happening couple. Okay, and at the same time Ranveer ದೀಪಿಕಾನ ನೋಡ್ಕೊಳ್ಳೋ ರೀತಿ ಆಗಿರ್ಬೋದು ಅಥವಾ ಅವರ ಒಂದು ಗಿವ್ ಅಂಡ್ ರೆಸ್ಪೆಕ್ಟ್ ಆಗಿರ್ಬೋದು. ಸೊ ಅವ್ರು ಅವ್ರ ಏಂಜಲ್ ಥರ ನೋಡ್ಕೊತಾರೆ. ಸೊ ಯಾ, ಪ್ರಿನ್ಸಸ್ ಥರ ನೋಡ್ಕೊತಾರೆ.
Princess.
ಸೊ I think ಅದನ್ನು ಅವ್ರ ಕಡೆಯಿಂದ ಕಲ್ತ್ಕೊಬೋದು. ಒಂದು ಎದುರುಗಡೆ ವೈಫ್ನ ಅಥವಾ ಅವ್ರ ಹಸ್ಬೆಂಡ್ನ ಯಾವ ಥರ ನೋಡ್ಕೊಬೇಕು ಅನ್ನೋದನ್ನು ಅವ್ರ ಕಡೆಯಿಂದ ಕಲ್ತ್ಕೊಬೋದು.
ಕೊನೆಯ ಪ್ರಶ್ನೆ, ಡಾರ್ಲಿಂಗ್ ಕೃಷ್ಣ ಅವರು ಮತ್ತು ಮಿಲನ ನಾಗರಾಜ್.
ಅವ್ರು ಹೇಗೆ ಅಂತಂದರೆ I feel ಏನೇ ಆದರೂ ಜೊತೆಲೇ ಮಾಡಬೇಕು ಅಂತ ಇದ್ದಾರೆ ಅಂತ ಕಾಣುತ್ತೆ ಅವರು. <laughs> ಮೂವೀಸ್ ಇರ್ಬೋದು, ಪ್ರೊಡಕ್ಷನ್ ಇರ್ಬೋದು. ಆ್ಯಂಡ್ ಅವರು ಮೂವಿ ಇಂಡಸ್ಟ್ರಿಗೆ ಬರೋಕ್ಕೆ ಮುಂಚೆ they were in relationship ಅಂತ ನಮಗೂ ಗೊತ್ತಿರಲಿಲ್ಲ. ಬಟ್ ಅದಾದಮೇಲೆ ನೋಡಿದಾಗ ಅವರ ಜೋಡಿನೂ ಹಿಟ್ಟು, ಅವ್ರ ಮೂವಿನೂ ಹಿಟ್ಟು. ಸೊ ಏನೇ ಮಾಡಿದ್ರು ಜೊತೆಯಲ್ಲಿ ಮಾಡಬೇಕು ಅನ್ನೋದು ಅವರಿಂದ ಕಲಿಬೋದು.
Yeah,
So thank you so much. Maybe ಈಗ ನೀವು ಕೊಟ್ಟಂಥ ಕಾರಣಗಳು ಸಾಕಷ್ಟು ಜೋಡಿಗಳು ಗಮನ ಇಟ್ಟು ಕೇಳಿಸ್ಕೊತಾ ಇರ್ತಾರೆ ಅಂತ ಅನ್ಸುತ್ತೆ. ಆ್ಯಂಡ್ ಇಷ್ಟೊತ್ತು ನಮ್ಮ ಜೊತೆ ಇದ್ದಿದ್ದಕ್ಕೆ ನಮ್ಮ ಕಡೆಯಿಂದ ನಿಮಗೊಂದು ಕಿರುಕಾಣಿಕೆ.
Thank you, thank you so much.
thank you.